ಮಲೆನಾಡಿನ ಸುಂದರ ಹಳ್ಳಿಯೊಂದರಲ್ಲಿ ಲತಾ ಎಂಬ ಮಹಿಳೆ ಜೀವನ ನಡೆಸುತ್ತಿದ್ದಳು. ಆಕೆ ತನ್ನ ಅತಿಯಾದ ರೋಷ ಮತ್ತು ಉಗ್ರ ಸ್ವಭಾವಕ್ಕಾಗಿ ಊರಿನಲ್ಲೆಲ್ಲ ಪ್ರಸಿದ್ಧಳಾಗಿದ್ದಳು. ಲತಾ ತನ್ನ ಗಂಡ ರಾಘವ್ ಮತ್ತು ಇಬ್ಬರು ಮಕ್ಕಳೊಂದಿಗೆ ವಾಸಿಸುತ್ತಿದ್ದಳು. ಅವರು ಲತಾಳನ್ನು ಹೃದಯದಿಂದ ಪ್ರೀತಿಸುತ್ತಿದ್ದರು. ಆದರೆ ಅವಳ ಅತಿಯಾದ ಕೋಪವೇ ಅವರ ಕುಟುಂಬದ ಶಾಂತಿಯನ್ನು ಹಾಳು ಮಾಡುತ್ತಿತ್ತು. ಲತಾ ಕೋಪಗೊಂಡಾಗ ತಾಳ್ಮೆ ಕಳೆದು ಅರಚುತ್ತಿದ್ದಳು. ಇದರಿಂದ ಮಕ್ಕಳು ಹೆದರಿ ಹಿಂದೆ ಸರಿಯುತ್ತಿದ್ದರು. ರಾಘವ ಆಕೆಯನ್ನು ಪ್ರೀತಿಸುತ್ತಿದ್ದರೂ ಆಗಾಗ ಮನೆಯಿಂದ ಹೊರಗೆ ಹೋಗಿ ಜಗಳ ತಪ್ಪಿಸಿಕೊಳ್ಳುತ್ತಿದ್ದ. ಒಂದು ದಿನ ಭಾರೀ ಜಗಳದ ನಂತರ ಲತಾಳ ಕೋಪ ನಿಧಾನವಾಗಿ ಕುಗ್ಗಿತು. ಮನೆಯೊಳಗೆ ಮಕ್ಕಳ ಭಯಭೀತ ಮುಖಗಳು ಮತ್ತು ನೋವಿನಿಂದ ತುಂಬಿದ ರಾಘವನ ಕಣ್ಣುಗಳನ್ನು ನೋಡಿ ಲತಾಳ ಹೃದಯ ಭಾರವಾಯಿತು. ಅವಳ ಕಣ್ಣುಗಳಲ್ಲಿ ನೀರು ತುಂಬಿ, ನಾನೇ ನನ್ನ ಪ್ರೀತಿಯವರನ್ನು ನೋವಿಗೆ ಗುರಿ ಮಾಡುತ್ತಿದ್ದೇನೆ ಎಂಬ ಅರಿವು ಅವಳನ್ನು ತೀವ್ರವಾಗಿ ತಾಕಿತು. ಪ್ರತಿಯೊಂದು ಜಗಳದ ನಂತರ ಲತಾ ದುಃಖ ಹಾಗೂ ಪಶ್ಚಾತ್ತಾಪದಿಂದ ಶಕ್ತಿಹೀನತೆ ಅನುಭವಿಸುತ್ತಿದ್ದಳು. ಕೋಪವನ್ನು ನಿಯಂತ್ರಿಸಲು ಅವಳು ಎಷ್ಟೋ ಸಲ ಪ್ರಯತ್ನಿಸಿದ್ದರೂ ಅದು ಆಗಲೇಬೇಕೆನ್ನುವಂತೆ ನಿಯಂತ್ರಣ ತಪ್ಪುತ್ತಿತ್ತು. ತಾನು ಕೋಪ ಮತ್ತು ಪಶ್ಚಾತ್ತಾಪದ ಚಕ್ರದಲ್ಲಿ ಸಿಕ್ಕಿಹಾಕಿಕೊಂಡಿದ್ದೇನೆ ಎಂಬ ಭಾವನೆ ಉಂಟಾಗುತ್ತಿತ್ತು. ಒಂದು ಬೆಳಗಿನ ಜಾವ ಹಳ್ಳಿಯಲ್ಲಿ ಸುದ್ದಿ ಹರಡಿತು. ಒಬ್ಬ ಜ್ಞಾನಿ ಸನ್ಯಾಸಿ ಸ್ವಾಮಿಗಳು ಹಳ್ಳಿಗೆ ಬಂದಿದ್ದಾರೆ. ಈ ಸ್ವಾಮೀಜಿ ಜನರ ಮನಸ್ಸಿಗೆ ಶಾಂತಿ ನೀಡುತ್ತಾರೆ ಎಂಬ ನಂಬಿಕೆಯಿತ್ತು. ಈ ಸುದ್ದಿಯಿಂದ ಪ್ರೇರಿತಳಾದ ಲತಾ ತನ್ನ ಕೋಪಕ್ಕೆ ಪರಿಹಾರ ಹುಡುಕಲು ಅವರ ಬಳಿಗೆ ಹೋಗಲು ನಿರ್ಧರಿಸಿದಳು. ಲತಾ ಸ್ವಾಮೀಜಿಯ ಆಶ್ರಮದ ಹೊರಗೆ ಜನರ ಉದ್ದವಾದ ಸಾಲನ್ನು ಕಂಡಳು. ಆಕೆ ಸಹ ನಿರೀಕ್ಷೆಯಲ್ಲಿ ನಿಂತಳು. ಕೊನೆಗೂ ಅವಳ ಸರದಿ ಬಂತು. ಸ್ವಾಮಿ ಆಕೆಯನ್ನು ನೋಡಿ ಕೇಳಿದರು, "ಏನು ಕಷ್ಟ ತೊಡಗಿದೆ ಮಗಳೇ?" ಲತಾ ಆಳವಾಗಿ ಉಸಿರೆಳೆದು ತನ್ನ ಕೋಪ, ಅದರ ಪರಿಣಾಮವಾಗಿ ಕುಟುಂಬದಲ್ಲಿ ಉಂಟಾದ ಅಶಾಂತಿ, ನೋವನ್ನು ವಿವರಿಸಿದಳು. ಸ್ವಾಮೀಜಿ ಶಾಂತವಾಗಿ ಕೇಳಿಕೊಂಡರು. ನಂತರ ಅವರು ಒಂದು ಚಿಕ್ಕ ತಾಮ್ರದ ಶೀಶೆಯನ್ನು ಆಕೆಗೆ ನೀಡಿದರು. "ಇದು ಕೋಪವನ್ನು ನಿಯಂತ್ರಿಸಲು ಇರುವ ವಿಶೇಷ ಔಷಧಿ. ನೀನು ಕೋಪಗೊಂಡಾಗ ಈ ಔಷಧಿಯ 4 ಹನಿಗಳನ್ನು ನಾಲಿಗೆಯ ಮೇಲೆ ಹಾಕಿ, ಬಳಿಕ 10 ನಿಮಿಷ ಏನೂ ಮಾತನಾಡಬೇಡ. ಒಂದು ಶಬ್ದವಾದರೂ ಮಾತನಾಡಿದರೆ ಔಷಧಿಯ ಪ್ರಭಾವ ಹೋಗುತ್ತದೆ" ಎಂದು ಸ್ವಾಮೀಜಿ ಹೇಳಿದರು. ಲತಾ ಕೃತಜ್ಞತೆಯಿಂದ ಅವರ ಪಾದಸ್ಪರ್ಶ ಮಾಡಿ ಮನೆಗೆ ತಿರುಗಿದಳು. ಅಲ್ಲಿಂದ ಕೆಲವೇ ಗಂಟೆಗಳಲ್ಲಿ ಅಡುಗೆ ಮಾಡುತ್ತಿರುವಾಗ ಆಕೆಯ ಮಗ ಅಜಾಗರೂಕತೆಯಿಂದ ಅಕ್ಕಿಯನ್ನು ಕೆಡವಿಬಿಟ್ಟ. ಲತಾಳ ಕೋಪ ಭಾರವಾಗಿ ಏರಿತ್ತು. ಆದರೆ ಆಕೆಗೆ ಔಷಧಿಯ ನೆನಪಾಯಿತು. ಶೀಶೆಯನ್ನು ತೆಗೆದು 4 ಹನಿಗಳನ್ನು ನಾಲಿಗೆಯ ಮೇಲೆ ಹಾಕಿಕೊಂಡು ಮೌನವಾದಳು.
ಮೊದಲ ಕೆಲವು ನಿಮಿಷಗಳು ಬಹಳ ಕಷ್ಟವಾಗಿದ್ದವು. ಆಕೆಯ ಮನಸ್ಸಿನಲ್ಲಿ ರೋಷದ ಭಾವನೆಗಳು ಆಳವಾಗಿ ಸಂಚರಿಸುತ್ತಿದ್ದವು. ಆದರೆ ಸ್ವಾಮೀಜಿಯ ಉಪದೇಶವನ್ನು ನೆನೆಸಿಕೊಂಡು ಆಕೆ ಮೌನವಾಗಿದ್ದಳು. ಇಡೀ 10 ನಿಮಿಷಗಳ ನಂತರ ಆಕೆ ನೋಡಿದಾಗ ಮಗನು ತನ್ನ ತಪ್ಪಿನ ಅರಿವಾದಂತೆ ನುಲುಗಿ ಅಕ್ಕಿ ಆರಿಸುತ್ತಿದ್ದ. ಆಕೆ ಕೂಡ ತಲೆಬಾಗಿ ಮಗನಿಗೆ ಸಹಾಯ ಮಾಡಿದಳು. ಅವನ ಕಣ್ಣಿನಲ್ಲಿ ಆಶ್ಚರ್ಯವಿತ್ತು, ಆದರೆ ಮನಸ್ಸಿನಲ್ಲಿ ಖುಷಿಯಾಯಿತು. ಆ ನಂತರ ಲತಾ ಪ್ರತಿ ಸಲ ಕೋಪಗೊಂಡಾಗ ಈ ಔಷಧಿಯನ್ನು ಬಳಸಿದಳು. ಪ್ರತಿ ಸಲ ಕೋಪ ನಿಯಂತ್ರಣ ಸುಲಭವಾಗುತ್ತಾ ಹೋಯಿತು. ಅವಳ ಮನೆಯಲ್ಲಿ ಶಾಂತಿ ನೆಲೆಸಿತು. ರಾಘವ ಈಗ ಹೆಚ್ಚಿನ ಸಮಯವನ್ನು ಮನೆಯಲ್ಲೇ ಕಳೆಯುತ್ತಿದ್ದ. ಮಕ್ಕಳು ಭೀತಿಯಿಂದ ಮುಕ್ತವಾಗಿ ನಗುತ್ತಿದ್ದರು. ಲತಾ ಕೂಡ ಆಂತರಿಕವಾಗಿ ಬದಲಾಗಿದ್ದಳು. ಈಗ ಅವಳು ಕೋಪಗೊಂಡ ನಂತರ ಪಶ್ಚಾತ್ತಾಪ ಪಡುವುದಿಲ್ಲ. ಅವಳು ತನ್ನ ಭಾವನೆಗಳನ್ನು ನಿಯಂತ್ರಣ ಮಾಡುವ ಶಕ್ತಿ ಹೊಂದಿದ್ದಳು. ಒಂದು ವಾರದ ನಂತರ ಸ್ವಾಮೀಜಿ ಮತ್ತೆ ಹಳ್ಳಿಗೆ ಬಂದರು. ಲತಾ ಅವರ ಆಶ್ರಮಕ್ಕೆ ಓಡಿ ಹೋದಳು. ಸ್ವಾಮೀಜಿ, ಅವಳು ನಮನವಿಟ್ಟು ಕಳಕಳಿಯಾಗಿ ಹೇಳಿದಳು, ನೀವು ನೀಡಿದ ಔಷಧಿಯಿಂದ ನನ್ನ ಜೀವನವೇ ಬದಲಾಯಿತು. ಸ್ವಾಮಿ ಚಿರಪುನೀತ ಮುಖದಿಂದ ಮುಗುಳ್ನಕ್ಕರು. ಆ ಸೀಸೆಯಲ್ಲಿ ಯಾವ ವಿಶೇಷ ಔಷಧಿಯೂ ಇರಲಿಲ್ಲ ಮಗಳೇ, ಅದು ಕೇವಲ ನೀರೇ ಆಗಿತ್ತು. ಲತಾ ಅಚ್ಚರಿ ಮತ್ತು ಗೊಂದಲದಿಂದ ಕೇಳಿದಳು, ಆದರೆ ನಾನೇಕೆ ಬದಲಾಗಿದ್ದೇನೆ? ನಿನ್ನೊಳಗೆಲ್ಲ ಶಕ್ತಿ ಮೊದಲೇ ಇತ್ತು. ನೀರು ಒಂದು ತಂತ್ರ ಮಾತ್ರ. ನಿನ್ನನ್ನು ನಿಲ್ಲಿಸಿ ಆ 10 ನಿಮಿಷಗಳಲ್ಲಿ ಆಕ್ರೋಶವನ್ನು ಹೋಗಲಾಡಲು ಸಮಯ ನೀಡಲು ಅದು ನೆರವಾಯಿತು. ನೀನು ಮೌನದ ಶಕ್ತಿ ಕಲಿತೆ. ಸ್ವಾಮೀಜಿ ಮುಂದೆ ಹೇಳಿದರು, ಮೌನವು ನಿನ್ನ ಮನಸ್ಸಿಗೆ ಶಾಂತಿ ನೀಡುತ್ತದೆ. ತುಚ್ಛ ಮಾತುಗಳಿಂದ ನಿನ್ನ ಪ್ರಿಯರನ್ನು ನೋಯಿಸದಂತೆ ತಡೆಯುತ್ತದೆ. ಚಿಂತನೆ, ತಾಳ್ಮೆ ಮತ್ತು ಸಹಾನುಭೂತಿಯೊಂದಿಗೆ ಪ್ರತಿಕ್ರಿಯಿಸಲು ಅವಕಾಶ ನೀಡುತ್ತದೆ. ಲತಾ ಸ್ವಾಮೀಜಿಗೆ ತಲೆಬಾಗಿ ಹಿಂತಿರುಗಿದಳು. ಆ ದಿನದಿಂದ ತನಗೇ ಒಂದು ಮಾತು ಹೇಳಿಕೊಂಡಳು, ಕ್ರೋಧವನ್ನು ಗೆಲ್ಲುವುದು ಜೋರಿನಿಂದಲ್ಲ, ಮೌನದಿಂದ. ಗೆಳೆಯರೇ, ಈ ಕಥೆಯ ಸಾರಾಂಶವೆಂದರೆ ನಾವು ಸಹನೆ ಮತ್ತು ದಿನನಿತ್ಯದ ಅಭ್ಯಾಸದಿಂದ ನಮ್ಮ ಭಾವನೆಗಳನ್ನು ನಿಯಂತ್ರಿಸಬಹುದು. ಕೋಪದ ಸಮಯದಲ್ಲಿ ನಿಶ್ಶಬ್ದವಾಗಿರುವುದರಿಂದ ನಾವು ಪಶ್ಚಾತ್ತಾಪ ಪಡಬಹುದಾದ ಮಾತುಗಳನ್ನು ತಪ್ಪಿಸಬಹುದು ಮತ್ತು ಸ್ಥಿತಿಯನ್ನು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳಬಹುದು. ನಿಜವಾದ ಬದಲಾವಣೆ ಹೊರಗಿನ ವಸ್ತುಗಳಿಂದ ಅಲ್ಲ, ಆತ್ಮಾವಲೋಕನೆ ಮತ್ತು ನಮ್ಮೊಳಗಿನ ಶಕ್ತಿಯಿಂದ ಬರುತ್ತದೆ. ಇಂಥ ಮನಸ್ಸಿನ ಶಕ್ತಿ ಹೆಚ್ಚಿಸುವ, ಪ್ರೇರಣೆ ನೀಡುವ ಕಥೆಗಳಿಗಾಗಿ Kannada Tales by Alka ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಹಿಂದ್.